ಪ್ರೀತಿಯ ವೀಕ್ಷಕರೇ, UUCMS ನಲ್ಲಿ application ಕ್ರಿಯೇಟ್ ಮಾಡಿದ್ರೆ ಅದು ಏನಾದ್ರೂ ನಿಮ್ಗೆ ಸರಿ ಇಲ್ಲ ಅಂತ ಅನ್ಸಿದ್ರೆ ಅದನ್ನ ಹೇಗೆ ಡಿಲೀಟ್ ಮಾಡೋದು ಮತ್ತೆ ಹೇಗೆ ನೀವು ಹೊಸದಾಗಿ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತಕ್ಕಂಥದ್ದನ್ನ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಬನ್ನಿ ಹೋಗೋಣ. ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ್ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಆರಂಭ ಮಾಡೋಣ. ಮೊದಲಿಗೆ ನಿಮ್ಮ ಮೊಬೈಲ್ ಅಲ್ಲಿ ಅಥವಾ ಲ್ಯಾಪ್ಟಾಪ್ ಅಲ್ಲಿ ಯಾವುದು ಸರ್ಚ್ ಇಂಜಿನ್ ಇದೆಯೋ ಅದಕ್ಕೆ ಹೋಗಿ, ಅಂದ್ರೆ ಗೂಗಲ್ ಕ್ರೋಮ್ ಆಗ್ಬೋದು ಅಥವಾ ಎಡ್ಜ್ ಆಗ್ಬೋದು, ಅದಕ್ಕೆ ಹೋಗಿ ಅಲ್ಲಿ ಸರ್ಚ್ ಮಾಡಿ UUCMS ಅಂತ. ಇದೆಲ್ಲ ನಿಮ್ಗೆ ಗೊತ್ತಿದೆ. UUCMS the Unified University and College Management System ಅಂತ ಕಾಣಿಸುತ್ತೆ. ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಬಲ್ಭಾಗದಲ್ಲಿ ಲಾಗಿನ್ ಇದೆಯಲ್ಲ, ಲಾಗಿನ್ ಮಾಡ್ಕೊಳ್ಳಿ. ಸ್ಟೂಡೆಂಟ್ ಆಪ್ಷನ್ಸ್ ಅಲ್ಲಿ ಇದೆಯಾ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಯೂಸರ್ ಐಡಿ, ಪಾಸ್ವರ್ಡ್ ಅನ್ನ ಹಾಕಿ, ಅದಾದ್ಮೇಲೆ ಕ್ಯಾಪ್ಚೆನ ಹಾಕಿ ಲಾಗಿನ್ ಮಾಡಿ. ಹೀಗೆ ತೋರಿಸ್ತಾ ಇರುತ್ತೆ ನಿಮ್ಮ ಲಾಗಿನ್ ನಲ್ಲಿ ಎಷ್ಟು ಪರ್ಸೆಂಟ್ ಕಂಪ್ಲೀಟ್ ಆಗಿದೆ ಅಂತ. ಇಲ್ಲಿ ಕ್ರಿಯೇಟ್, ನಿಮ್ಗೆ ಇಲ್ಲಿ create application, view existing application details, student corner, view program wise admission data, view PhD vacancy matrix details ಅಂತಿದೆ. ಇದರಲ್ಲಿ ನಿಮಗೆ ಬೇಕಾಗಿರೋದು ವ್ಯೂ ಎಕ್ಸಿಸ್ಟಿಂಗ್ application ಡೀಟೇಲ್ಸ್ ಅಂತ. ಯಾಕಂತ ಹೇಳಿದ್ರೆ ಆಲ್ರೆಡಿ ನೀವು application ಕ್ರಿಯೇಟ್ ಮಾಡಿರೋದ್ರಿಂದ ನೀವು ಇದನ್ನ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಾದ್ಮೇಲೆ ಏನು ತೋರ್ಸಲ್ಲ, ಕೆಳಗಡೆ ಬನ್ನಿ ತೋರ್ಸುತ್ತೆ. ಇಲ್ಲಿ ನಿಮ್ ಡೀಟೇಲ್ಸ್ ಎಲ್ಲ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. Application ID, university name, department, programme, ನಿಮ್ ಕೋರ್ಸು ಏನೇನಿದೆ ಎಲ್ಲಾ ತೋರ್ಸುತ್ತೆ. ಸ್ಟೇಟಸ್ ಸಬ್ಮಿಟೆಡ್ ಅಂತ ಇರುತ್ತೆ. ಈಗ ನಿಮ್ಗೆ ಇದು ಬೇಕಾಗಿಲ್ಲ, ಸ್ಟೇಟಸ್ ಅಲ್ಲಿ ಸಬ್ಮಿಟೆಡ್ ಅಂತ ಇರುತ್ತೆ. ಇದ್ರ ಪಕ್ಕದಲ್ಲಿ ಆಕ್ಷನ್ ಅಂತ ಇದೆಯಲ್ಲ, ಇಲ್ಲಿಗೆ ಬನ್ನಿ. View, edit, preview and print, delete ಅಂತಿದೆ. ಈಗ ನೀವು ನೋಡ್ಬೇಕು ಅಂದ್ರೆ ವ್ಯೂ ಮಾಡ್ಬೇಕು, ಏನಾದ್ರು ಎಡಿಟ್ ಮಾಡ್ಬೇಕು ಅಂದ್ರೆ ಎಡಿಟ್ ಹೋಗ್ಬೇಕು, view and print, print out ಬೇಕು ಅಂದ್ರೆ ಇದಕ್ಕೆ ಹೋಗ್ಬೇಕು. ನಿಮ್ಗೆ ಈ application ಬೇಡ ಅಂತ ಹೇಳಿದ್ರೆ ಡಿಲೀಟ್ ಹೋಗ್ಬೇಕು. ಇಲ್ಲಿ ಡಿಲೀಟ್ ಅನ್ನ ಕೊಟ್ಟ ತಕ್ಷಣದಲ್ಲಿ ಕೇಳುತ್ತೆ, are you sure want to delete this application ಅಂತ. ಎಸ್ ಅಂತ ಕೊಟ್ರೆ ಡಿಲೀಟ್ ಆಗ್ಬಿಡುತ್ತೆ. Application ಡಿಲೀಟೆಡ್ ಸಕ್ಸಸ್ಫುಲಿ ಅಂತ ಬಂತು, ಓಕೆ ಅಂತ ಕೊಟ್ಕೊಳ್ಳಿ. ಈಗ ಮತ್ತೆ ಇದನ್ನ ಕ್ಲಿಕ್ ಮಾಡಿ ನೋಡಿ ಬೇಕಾದ್ರೆ ವ್ಯೂ ಎಕ್ಸಿಸ್ಟಿಂಗ್ application ಡೀಟೇಲ್ಸ್ ಅಂತ ಏನು ಇರಲ್ಲ ನೋಡಿ, no data available in table ಅಂತಿದೆ. ಈಗ ನೀವು ಮತ್ತೆ ಹೊಸದಾಗಿ ಕ್ರಿಯೇಟ್ ಮಾಡೋಕೆ ಇಲ್ಲಿ ಕ್ರಿಯೇಟ್ application ಅಂತ ಇಲ್ಲೇ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನಂತರದಲ್ಲಿ ಅಕಾಡೆಮಿಕ್ ಇಯರ್, ಪ್ರೋಗ್ರಾಮ್ ಸೆಲೆಕ್ಟ್ ಮಾಡಿ, ಮೊದಲೇ ಹೇಗ್ ಮಾಡ್ಕೊಂಡಿದ್ರೋ ಹಾಗೆ ಮಾಡಿ. ಯೂನಿವರ್ಸಿಟಿಯನ್ನ ಸೆಲೆಕ್ಟ್ ಮಾಡಿ, then teaching mode regular ಅಂತಾನೆ ಅದೇ ಸೆಲೆಕ್ಟ್ ಆಗಿರುತ್ತೆ, ಇದು ರೆಗ್ಯುಲರ್ ಸ್ಟೂಡೆಂಟ್ ಮಾತ್ರ ಇದು. ನೆಕ್ಸ್ಟ್ ಪ್ರೋಗ್ರಾಮ್ ನೇಮ್ ಬನ್ನಿ. ಪ್ರೋಗ್ರಾಮ್ ನೇಮ್ ಅಲ್ಲಿ ನೀವು ಯಾವ ಕೋರ್ಸ್ ಅನ್ನ ತಗೊಂಡಿದ್ದೀರೋ ಅದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡಿದ ತಕ್ಷಣ ಹೀಗೆ ಕಾಣಿಸುತ್ತೆ, ಪ್ರಿವ್ಯೂ ಅಂಡ್ ಸಬ್ಮಿಟ್ ಅಂತ. ಆದ್ರೆ ಕೊಡೋಕ್ ಹೋಗ್ಬೇಡ್ರಿ. ಆದ್ರೆ ಇಲ್ಲಿ ಲಾಸ್ಟ್ ಅಲ್ಲಿ ಬನ್ನಿ, ಇಲ್ಲಿ ಆಕ್ಷನ್ ಅಂತಿದೆ, ಇಲ್ಲಿ ಆಡ್ ಮೋರ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿ ಈಗ ನೀವು ಕಾಲೇಜ್ ನೇಮ್ ಅನ್ನ ಸೆಲೆಕ್ಟ್ ಮಾಡಿ, then combination ನ ಸೆಲೆಕ್ಟ್ ಮಾಡಿ, then language ಅನ್ನ ಸೆಲೆಕ್ಟ್ ಮಾಡಿ, then language second ಅನ್ನ ಸೆಲೆಕ್ಟ್ ಮಾಡಿ, then priority. ನೀವು ಇಲ್ಲಿ ಪ್ರಿಯಾರಿಟಿನ ಯಾವ ಕಾಲೇಜ್ಗೆ ಫಸ್ಟ್ ಪ್ರಿಯಾರಿಟಿ, ಯಾವ ಕಾಲೇಜ್ಗೆ ಸೆಕೆಂಡ್ ಪ್ರಿಯಾರಿಟಿ ಕೊಡ್ತೀರೋ ಅದೇ ತರ ಕೊಟ್ಕೋಬಹುದು. ಬರೀ ಒಂದೇ ಕಾಲೇಜ್ ಅಂದ್ರೆ ಒಂದ್ ಕೊಡ್ಬೋದು, ಎರಡ್ ಮೂರ್ ಅಂದ್ರೆ ನೀವು ಎರಡ್ ಮೂರ್ ಕೊಡ್ಬೋದು. ನೀವೇನಾದ್ರೂ ಬೇರೆ ಬೇರೆ ಕಾಲೇಜನ್ನ ಸೆಲೆಕ್ಟ್ ಮಾಡ್ತಾ ಇದ್ರಿ ಅಂದ್ರೆ ಇಷ್ಟಾದ್ಮೇಲೆ ಮತ್ತೆ ಕೆಳಗಡೆ ಆಡ್ ಮೋರ್ ಅಂತ ಕಾಣಿಸುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇನ್ನೊಂದು ರೋ ಕಾಣಿಸುತ್ತೆ. ಈಗ ಎರಡನೇ ಕಾಲೇಜನ್ನ ನೀವು ಸೆಲೆಕ್ಟ್ ಮಾಡಬಹುದು. ಈ ತರದಲ್ಲಿ ನೀವು 2-3 ಕಾಲೇಜನ್ನ ಸೆಲೆಕ್ಟ್ ಮಾಡಬಹುದು. ಬೇಕು ಅಂದ್ರೆ, ಬೇಡ ಅಂತ ಹೇಳಿದ್ರೆ ಒಂದನ್ನ ಸೆಲೆಕ್ಟ್ ಮಾಡಬಹುದು. ಎಲ್ಲಾ ಸೆಲೆಕ್ಷನ್ ಮುಗಿದ ಮೇಲೆ ಪ್ರಿವ್ಯೂ ಅಂಡ್ ಸಬ್ಮಿಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ಪ್ರಿವ್ಯೂ ಅನ್ನ ತೋರಿಸುತ್ತೆ, ನೀಟಾಗಿ ನೋಡ್ಕೊಳ್ಳಿ. ಕೊನೆಯಲ್ಲಿ ಒಂದು ಚೆಕ್ ಬಾಕ್ಸ್ ಇರುತ್ತೆ ಕೆಳಗಡೆ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. Then finally submit ಮಾಡಿ. application ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ, ಓಕೆ ಅಂತ ಕೊಟ್ಕೊಳ್ಳಿ. ಈಗ ನೀವು ಯಾವ ಕಾಲೇಜನ್ನ ಸೆಲೆಕ್ಟ್ ಮಾಡಿದಾರೋ ಅವರ ಕಾಲೇಜ್ ಲಾಗಿನ್ ಅಲ್ಲಿ ನಿಮ್ಮ ನೇಮು ಕಾಣಿಸುತ್ತೆ. ನೀವು ಆ ನಂತರದಲ್ಲಿ ಈ ಡಾಕ್ಯುಮೆಂಟ್ ವೆರಿಫಿಕೇಶನ್ ಎಲ್ಲವನ್ನ ಮಾಡಿಸ್ಕೊಂಡ್ರೆ, ಆ ನಂತರದಲ್ಲಿ ಫೀಸ್ ಪೇಮೆಂಟ್ ಡೀಟೇಲ್ಸ್ ಎಲ್ಲ ಕಂಪ್ಲೀಟ್ ಮಾಡಿದ್ರೆ ನಿಮ್ಮ ಅಡ್ಮಿಷನ್ ಪ್ರೊಸೀಜರ್ಸ್ ಮುಗಿದು ಒಂದು ರಿಜಿಸ್ಟರ್ ನಂಬರ್ ಬರುತ್ತೆ. ಅಲ್ಲಿಗೆ ನಿಮ್ಮ UUCMS admission ಮುಗೀತು. UUCMS admission ಆಗ್ಲೇಬೇಕು ನಿಮ್ಗೆ ರಿಜಿಸ್ಟರ್ ನಂಬರ್ ಬರಬೇಕು ಅಂತ ಹೇಳಿದ್ರೆ. ಓನ್ಲಿ ಮ್ಯಾನುವಲ್ ಏನಾದ್ರು ಆಗಿದ್ರೆ ನಿಮ್ಗೆ ಅದು ಕನ್ಸಿಡರ್ ಇಲ್ಲ, ಅದು ಫೈನಲ್ ಅಲ್ಲ. ಆ ದಿಸೆಯಿಂದಾಗಿ ನೀವು UUCMS ನಲ್ಲಿ ನೀವು ಲಾಗಿನ್ ಆಗಿ ಈ application ಕ್ರಿಯೇಟ್ ಮಾಡಿ, ಮತ್ತೆ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಿ, ಮತ್ತೆ ಕಾಲೇಜಲ್ಲಿ ವೆರಿಫಿಕೇಶನ್ ಮಾಡಿಸ್ಕೊಂಡು ಆ ನಂತರದಲ್ಲಿ ಅಡ್ಮಿಷನ್ ನ ಕ್ಲಿಯರ್ ಮಾಡ್ಕೊಳ್ಳಿ. ಇದೆಲ್ಲರೂ ಕೂಡ ತಪ್ಪದೆ ಮಾಡ್ಬೇಕಾಗತ್ತೆ. ಪ್ರೀತಿಯ ವೀಕ್ಷಕರೇ, ಇದಿಷ್ಟು ಮಾಹಿತಿಯಾಗಿತ್ತು application ಕ್ರಿಯೇಟ್ ಮಾಡೋದ್ರ ಬಗ್ಗೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ವಿದ್ಯಾರ್ಥಿಗಳಿಗೆ ಬೇಕಾಗುತ್ತೆ ಶೇರ್ ಮಾಡಿ, ಹಾಗೂ ಯಾವ ಮಾಹಿತಿ ಬೇಕು ಅನ್ನೋದಕ್ಕೆ ಕಾಮೆಂಟ್ ಅನ್ನ ತಪ್ಪದೆ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.